ಯಾರು ಅವ್ರ ಕಾಕಿ ಕಡೆಯವರಿಗೆ ಕರ್ಕೊಂಬಂದು ಇವರ ಎದುರಿಸಿದ್ದು, ಇವರ ಎದುರಿಸಿದ್ದು.
ಈ ಮೊಟ್ಟೆಗೆ ಇದು ಮೀನು ಮೊಟ್ಟೆಗಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಇರಲಿಲ್ಲ, ಸ್ವಲ್ಪ. ನಮ್ಮ ತುಂಬ ಕುಟುಂಬ, ಸ್ವಲ್ಪ ತಡೀರಿ, ಡ್ರೈ ಆಗಲಿ.
ಸ್ವಲ್ಪ ಬ್ರೌನ್ ಕಲರ್ ಬರಬೇಕಲ್ಲ. ಈಗ ಏನೇನು ಹಾಕ್ತಿದ್ಯಾ?
ಚಿಲ್ಲಿ ಪೌಡ್ರು, ಮಸಾಲೆ ಪೌಡ್ರು ಸ್ವಲ್ಪ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಈ ಗರಂ ಮಸಾಲ ಸ್ವಲ್ಪ ಹಾಕಿದೆ. ಆಮೇಲೆ ಸ್ವಲ್ಪ ಉಪ್ಪು. ಮೊಟ್ಟೆ ಸ್ವಲ್ಪ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು. ಆಮೇಲೆ ಇದು ಸ್ವಲ್ಪ ಕೆಂಪಾಗಂಗೆ ಹುರ್ಕೊಳ್ಳೋಣ. ಇದು ಮೊಟ್ಟೆ ಅದು ಸರ ಸರ ಇರುತ್ತಲ್ಲ, ಸರದ ಥರ, ಅದನ್ನು ಸ್ವಲ್ಪ ಈಗ ನಿಮ್ಗೆ ನೋಡೋಕೆ ಅಸಹ್ಯ ಅನಿಸ್ತಾ ಇರ್ಬೋದು, ಅದು ಬಿಡಿ ಬಿಡಿ ಆಗಬೇಕಲ್ಲ ಮೊಟ್ಟೆ, ಅದಕ್ಕೆ ಹಿಂಗೆ ಮಾಡ್ತಿದ್ದೀನಿ. ಇದಕ್ಕೆ ಹಾಕೋಣ. ಸ್ವಲ್ಪ ನೀರು ಹಾಕೋಣ, ಬೇಯಬೇಕಲ್ಲ ಮೊಟ್ಟೆ, ಲೇಟಾಗಿ ಬೇಯುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕೋಣ.
ಎಷ್ಟೊತ್ತು ಬಿಡಬೇಕು?
ಒಂದು 10 ನಿಮಿಷ. ಆಮೇಲೆ ಇದಾಗುತ್ತೆ, ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ. ಮುದ್ದೆ ಕೋಲಿಲ್ಲ, ಬೆಂಗಳೂರಿಗೆ ಬಂದಿದ್ದೀವಿ ನಾವು, ಶಿವಮೊಗ್ಗ ಡಿಸ್ಟಿಕ್ನವರು. ಮಗಳಿಲ್ಲಿದ್ದಾಳಲ್ಲ ಬೆಂಗಳೂರಲ್ಲಿ, ಮಗಳ ಮನೆಗೆ ಬಂದಿದ್ದೀವಿ. ಮುದ್ದೆ ಕೋಲಿ ಇಲ್ಲದಕ್ಕೆ ಚಮಚದಲ್ಲೇ ಮುದ್ದೆ ಮಾಡ್ತಾಯಿದ್ದೀನಿ.
ಜೋಳದ ಮುದ್ದೆ ಇದೆಲ್ಲ. ಜೋಳದ ಮುದ್ದೆ ಶುಗರಿಗೆ ಒಳ್ಳೇದಲ್ಲ, ಅದು BP ಶುಗರಿಗೆ ಒಳ್ಳೇದಂತ ಒಂದು 6 ತಿಂಗಳಿಂದ ಇದನ್ನೇ ಬಳಸ್ತಾ ಇದ್ದೀನಿ.
ಒಟ್ಟು BP ಶುಗರಿಗೆ ಅಂತಲ್ಲ, ಎಲ್ಲರೂ ತಿನ್ಬೋದು.
ಹ್ಞೂ, ಹೆಲ್ತಿಗೆ ಒಳ್ಳೇದು. ಅಂದರೆ ಸ್ಲಿಮ್ ಆಗೋಕ್ಕೂ ಒಳ್ಳೇದಿದು. ಸ್ಲಿಮ್ ಆಗೋದಕ್ಕೆ ತುಂಬ ಒಳ್ಳೇದು. ಅಂದರೆ ರುಚಿ ಏನು ಇರೋಲ್ಲ ಅಷ್ಟೇನು, ರಾಗಿ ಇರೋ ಮುದ್ದೆ ಥರ, ರಾಗಿ ಮುದ್ದೆ ಥರ ರುಚಿ ಬರೋಲ್ಲ, ಸ್ವಲ್ಪ ಸಪ್ಪೆ ಬರುತ್ತೆ. ಹಾಗಾದರೂ ಹೆಲ್ತಿಗೆ ಒಳ್ಳೇದು, ಶುಗರು BPಗೆ ಮತ್ತು ಸ್ಲಿಮ್ ಆಗಲಿಕ್ಕೆ ಅದಕ್ಕೆಲ್ಲ ಒಳ್ಳೆ ಕೆಲಸ ಮಾಡ್ತಿದೆ ಜೋಳ. ಜೋಳಕ್ಕೆ ಸ್ವಲ್ಪ ಮೆಂತ್ಯ ಪುಡಿ, ಮೆಂತ್ಯ ಹಾಕ್ಬಿಟ್ಟು ಜೋಳದ ಹಿಟ್ಟು ಮಾಡಿಸಿರ್ತೀವಿ. ಊರಿಂದ ಬರ್ಬೇಕಾದ್ರೆ ತಗೊಂಬಂದಿದ್ದೆ ನಾನು ಇದನ್ನು, ಇಲ್ಲಿ ಸಿಗಲ್ಲ ಅಂತ. ಇಲ್ಲಿ ರಾಗಿ ಹಿಟ್ಟು ಸಿಗತ್ತೆ, ಜೋಳದ ಹಿಟ್ಟು ಸಿಗಲ್ಲಲ್ಲ, ಅದಕ್ಕೆ ಅಲ್ಲಿಂದಲೇ ತಂದಿದ್ದೀನಿ. ಬೇಗ ಜಿಗಟಾಗಲ್ಲ ಇದು ಜೋಳದ ಮುದ್ದೆ. ರಾಗಿ ಮುದ್ದೆ ಆದರೆ ಬೇಗ ಜಿಗಟಾಗುತ್ತೆ.
ಎಂತ ಮಾಡ್ತಿದ್ದೀರಾ?
ಫ್ಲೇಮ್ ಕಡಿಮೆ ಮಾಡ್ಕೊಳ್ಳೋಣ, ಸೀದೋಗ್ತಿದ್ದು.
ನಾನು ಎಕ್ಕದ ನೋಡಿ.
ನೋಡಿ, ಈಗ ನೀರು ಹಚ್ಕೊಂಡು ಜಿಗಟಾಗಿದೆಯಾ ಇಲ್ಲ ಅಂತ ನೋಡಬೇಕು. ನೋಡಿ, ಕೈಗೆ ಹತ್ತಲ್ಲ, ಕೈಗೆ ಅಂಟ್ಕೊಬಾರ್ದು. ಅಂಟ್ಕೊಂಡ್ರೆ ಮುದ್ದೆ ಚೆನ್ನಾಗಾಗಿಲ್ಲ ಅಂತ. ಕೈಗೆ ಹತ್ತಲಿಲ್ದಂಗೆ ಮಾಡಿದ್ರೆ ಚೆನ್ನಾಗಿದೆ, ಮುದ್ದೆ ಚೆನ್ನಾಗಾಗಿದೆ ಅಂತ. ನೋಡಿ,
ಬೋರ್ಡ್ ತೆಗಿಬೇಕು. ಇದನ್ನ ತಿನ್ನಕ್ ನಾವ್ ಹಿಂಗ್ ಮಾಡ್ದೆ, ಪಾಪ ಹುಡುಗರು ಅಷ್ಟು ಬಿಟ್ಟು.
ಚೆನ್ನಾಗಿ ಮಾಡ್ತಿದ್ರು, ಮುಚ್ಕೊಂಡಿದ್ರೆ.
ಮುಚ್ಕೊಂಡೇ ದೊಡ್ಡದ ಮಾಡ್ತಾಳೆ. ಏ, ಚೆನ್ನಾಗಿ ಇನ್ನು ನೀರು ಬಿಟ್ಟು ನಂಗೊಂದು ಸ್ವಲ್ಪ ಕೊಡೆ.
ನನಗ್ ಮಾಡಿದ್ದು ನಿಮಗಲ್ಲ.
ಬಿಸ್ಕೆಟ್ ಹಾಸ್ಕೊಂಡೆ.
ಮಮ್ಮಿ.
ಏ ಅಮ್ಮ, what you don't have?
Your special.
What is this? Yeah, what is this?
ಚೂರು ಬೇಯ್ಬೇಕಾಯ್ತು ಮುದ್ದೆ.
ಏ ಅಮ್ಮ, ಕೊಟ್ಟಿಯಲ್ಲ. ಚಿರು ಚಿರು, ಮಾಲಮ್ಮನ ಹತ್ರ ಬಾ.
Ahan, Ahan, इधर.
ಏ ಇವು ಪಾಪ.
ನಾನು ರೆಡಿ ಮಾಡಿದ್ದೆ, ಮತ್ತೆ ಹೀಟ್ ಆಗ್ತದೆ ಫುಲ್ಲು.
ಏ, ಇವನಿಗೆ ಊಟ.
ಸಂಜು ಅಮ್ಮಿಕ.
ನಂಗೆ
ಚಿನ್ನ ಸ್ವಾಮಿ.
ಯಾರು ಮಾತಾಡ್ದಲ್ಲ ಗೊತ್ತಾಗಲ್ಲ.
ಯಾರು?
ಮುದ್ದೆ ಅರ್ಧ ಇಡ್ರಿ ಸಾಕು ನಂಗೆ.
ಚಿರು ಬಾ ಅಂದಿಲ್ಲ ನಿನ್ಗೆ.
ಇವನೇನು ಆಂಜನೇಯ?
ಬಂದು ಕರೆಕ್ಟಾಗಿ ಕೂತ ನೋಡು. ಹೌದು, ಬೇಸ್ ಬೇಸ್ ಇದಾರ.
ಇದ್ರದ್ಯಾ? ಹೇಳಿ.
ಚಿರು, ಈರುಳ್ಳಿ ತಗೋ ಬಾ ಹೋಗಿ.
ಇಲ್ಲ, ಇಲ್ಲೇ ಖಾಲಿ ಆಯ್ತು.
ಲೆಮನ್ ಐತ್ ನೋಡಿ, ಲೆಮನ್.
ಈರುಳ್ಳಿ ಇಲ್ಲ ಅಂತ ಹೇಳಿಲ್ಲ.
ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.